ನಾವು ಅಪರಾಧ ತಡೆ ಮಾಸಾಚರಣೆ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗ ನೋಡಿ, ಈ 40ರಿಂದ 50 ಜನ ಗಾಡಿಗಳು ನಿಲ್ಲಿಸಿದ್ದು ನಾವು ನಿಮಗೆ ಕಾನೂನು ಅರಿವು ಕೊಡ್ತಾ ಇದ್ದೀವಿ. ಟೂ ವೀಲರಲ್ಲಿ ಅಫೆನ್ಸ್ ಏನಾಗ್ತದೆ ಅಂದರೆ, ನೀವು ಹೆಲ್ಮೆಟ್ ಹಾಕಿಲ್ಲ ಅಂದರೆ ಎಲ್ಲಾದರೂ ಅಪ್ಪಿತಪ್ಪಿ ಬಿದ್ದರೆ ಹೆಡ್ ಇಂಜುರಿ ಆಗುತ್ತೆ, ಆಮೇಲೆ ಪ್ರಾಣಕ್ಕೆ ಅಪಾಯ ಉಂಟಾಗುತ್ತೆ, ಕೈಕಾಲು ಮುರಿದೋಗಿದ್ರೂ ಅಪಾಯ ಉಂಟಾಗುತ್ತೆ. ದಾಖಲಾತಿಗಳಿಲ್ಲ ಅಂದರೆ ನೀವು ಒಬ್ಬ ವ್ಯಕ್ತಿಗೋ ಅಥವಾ ಒಂದು ವಾಹನಕ್ಕೆ ಡಿಕ್ಕಿ ಹೊಡೆದು ಆಕಸ್ಮಿಕವಾಗಿ, ಅಂಥ ಸಂದರ್ಭದಲ್ಲಿ ಇನ್ಶೂರೆನ್ಸ್ ಇದ್ದರೆ ಕ್ಲೈಮ್ ಆಗುತ್ತೆ, ನಿಮ್ಮ ಮೇಲೆ ದುಡ್ಡು ಕಟ್ಟೋ ಅವಶ್ಯಕತೆ ಇರುವುದಿಲ್ಲ. ಅರ್ಥ ಆಯ್ತೇನಪ್ಪ? ಅದು ಅಲ್ಲದೆ ಏನೂ ಗಾಡಿಗೆ ಡಾಕ್ಯುಮೆಂಟ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ, ಹೊಡೆದು ಬಿಟ್ಟರೆ ನಿನ್ನ ಕೃತ್ಯಕ್ಕೆ ಅದು ಅಪಾಯ. ಕೋರ್ಟಲ್ಲಿ 8ರಿಂದ 10 ಲಕ್ಷ ರೂಪಾಯಿ ಕಟ್ಕೊಡ್ಬೇಕಾಗುತ್ತೆ. ನಿಮ್ಮ ಹತ್ರ ಗಾಡಿಗೆ ಡಾಕ್ಯುಮೆಂಟ್ ಇಲ್ಲ ಅಂದರೆ ನಿಮ್ಮ ಆಸ್ತಿ ಜಪ್ತಿ ಮಾಡೋದು ಕಷ್ಟ. ಕೋರ್ಟ್ ಅವರು, ಕೋರ್ಟ್ ಬಿಡುವುದಿಲ್ಲ. ಅದಕ್ಕೋಸ್ಕರ ಎಲ್ರಿಗೂ ಅರಿವು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಡಾಕ್ಯುಮೆಂಟ್ ಇಟ್ಕೊಂಡು ಹೆಲ್ಮೆಟ್ ಹಾಕೊಂಡು ನೀವು ಪ್ರಯಾಣ ಮಾಡಬೇಕು. ಈಗ ಒಂದು ಪ್ರಮಾಣ ಮಾಡಬೇಕು ನೀವೆಲ್ಲ. ಮಾಡ್ತೀರಾ? ನಾವು ಬಂಗಾರಪೇಟೆ ವಾಸಿಗಳು ಇನ್ನು ಮುಂದೆ ಟೂ ವೀಲರು ಪ್ರಯಾಣ ಮಾಡುವಾಗ ಹೆಲ್ಮೆಟ್ ಹಾಕ್ಕೊಳ್ತೇವೆ. ಎಲ್ಲ ದಾಖಲಾತಿಗಳು, RC, insurance, licence, ಎಲ್ಲ ದಾಖಲಾತಿಗಳನ್ನು ಕಡ್ಡಾಯವಾಗಿ ನಾವು ಪಡ್ಕೊಂಡು ಜೇಬಲ್ಲಿ ಇಟ್ಕೊಳ್ತೀವಿ. ಅಪರಾಧಗಳನ್ನು ತಡೆಗಟ್ಟಲು ಪೊಲೀಸ್ ಇಲಾಖೆಗೆ ಸಹಕರಿಸ್ತೀವಿ. ರೋಡ್ ಅಪಘಾತಗಳು ತಡೆಗಟ್ಟಲು ಪೊಲೀಸರ ಶ್ರಮಕ್ಕೆ ನಾವು ಕೂಡ ಕೈ ಜೋಡಿಸಿ ನಮ್ಮ ಸ್ನೇಹಿತರಿಗೆ, ಬಂಧು ಬಳಗಗಳಿಗೆ ಎಲ್ರಿಗೂ ತಿಳುವಳಿಕೆ ನೀಡುತ್ತೇವೆ ಅಂತೇಳಿ ಈ ದಿನ ನಾವು ಪ್ರಮಾಣ ಮಾಡುತ್ತೇವೆ. ನಾವು ಪ್ರಮಾಣ ಮಾಡುತ್ತೇವೆ. ನಾವು ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ. Very good. ಈಗೆಲ್ಲ ಕಡೆ ಬರ್ರಿ, ಡಾಕ್ಯುಮೆಂಟ್ ಇರೋ ಒಂದು ಕಡೆ, ಇಲ್ಲದೆ ಒಂದು ಕಡೆ ಮುಗಿಸಿ ಬರ್ರಿ. ಅವೇರ್ನೆಸ್ ಆಯ್ತಾ? ತಗೋ. ಎಲ್ಲ ಈ ಕಡೆ.